ಆ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರದೀಪ್ ದೊಡ್ಡಯ್ಯ ಅಂತ, ಔಟ್ ಆಫ್ ಸಿಲೆಬಸ್ ಚಿತ್ರದ ನಾಯಕ. ಇವತ್ತು ತಮ್ಮೆಲ್ಲರಿಗೂ ಗೊತ್ತೇ ಇದೆ, ನನ್ನ ಗೆಳೆಯ, ಸ್ನೇಹಿತ, ಕನ್ನಡ ಚಿತ್ರರಂಗದ ಒಂದು ದೀಪ ಸಂತೋಷ್ ಬಾಲರಾಜ್, ಗಣಪ ಸಂತೋಷ್, ಕರಿಯ ಸಿನಿಮಾ ಪ್ರೊಡ್ಯೂಸ್ ಮಾಡಿದವರು, ಕರಿಯ ಟೂ ಹೀರೋ, ಕೆಂಪ, ಹಲೋ ಯಮ, ತುಂಬ ಸಿನಿಮಾಗಳು ಮಾಡಿದ್ದಾರೆ. ಈಗ ಬರ್ಕ್ಲಿ ಮತ್ತು ಸತ್ಯಂ ಇನ್ನೇನು ಅವ್ರದ್ದು ರಿಲೀಸ್ಗಿತ್ತು ಅಂತ ಒಬ್ಬ ಗೆಳೆಯ ಇವತ್ತು ಬೆಳಗ್ಗೆ ಒಂಬತ್ತು ಇಪ್ಪತ್ತೆರಡಕ್ಕೆ ಕೊನೆ ಉಸಿರೆಳೆದಿದ್ದಾರೆ. ಸೊ ಇಲ್ಲಿ ಜಯನಗರಲ್ಲಿ ಅವರು ರಾಗಿಗುಡ್ಡ ಹತ್ರ ಅವ್ರ ಮನೆ ಹತ್ರ ಅವರ ಪಾರ್ಥಿವ ಶರೀರ ಇದೆ. ಯಾರ್ಯಾರು ಸ್ನೇಹಿತರಿದ್ದೀರಾ, ಯಾರು ನೋಡ್ಬೇಕಂತ ಇದ್ದೀರಾ, ದಯವಿಟ್ಟು ಇಲ್ಲಿ ಬರ್ಬೋದು. ನಾಳೆ ಬೆಳಗ್ಗೆ ಹತ್ತು ಗಂಟೆವರೆಗೂ ಇಲ್ಲೇ ಇರುತ್ತೆ. ಸೊ ಸಂತೋಷ್ ಬಗ್ಗೆ ಹೇಳೋದು ಏ- ಏನತ್ತ ಕೆಟ್ಟದಿದ್ರೆ ಆರಾಮಾಗಿ ಹೇಳ್ಬೋದು, ಬಟ್ ತುಂಬಾ ಒಳ್ಳೆ ಗುಣಗಳೇ ತುಂಬಿದ ಮನುಷ್ಯ. ನಮ್ಮನ್ನೆಲ್ಲ ತಿದ್ಕೊಂಡಿದ್ದವನು, ನಮಗ್ ಜೀವನ ಅಂದ್ರೆ ಏನ್ ತೋರಿಸ್ದವನು. ಅವ್ರ ತಂದೆನೂ ಒಂದು ರೀಸೆಂಟ್ ಆಗಿ ಕೆಲವು ವರ್ಷ ಹಿಂದೆ ಎಕ್ಸ್ಪೈರ್ ಆಗಿದ್ರು. ಆ, ತೋರಿಸ್ತಾ ಇದ್ದ ನೋಡು ಜನ ಹೆಂಗೆ ಹೆಂಗ್ ಬದಲಾಗ್ತಾರೆ ಅಂತ. ಬಟ್ ಸಿನಿಮಾ ಮೇಲೆ ತುಂಬಾ ಒಲವಿತ್ತು. ಆ ಒಲವು ಯಾವ ಮಟ್ಟಕ್ಕೆ ಅಂದ್ರೆ, ಇವಾಗ ನನ್ನ ಸಿನಿಮಾಗೂ ಅವ್ರು ನಿಂತ್ಕೊಂಡಿದ್ದಾಗ್ಲಿ ಅಥವಾ ಬೇರೆ ಯಾರಾದ್ರೂ ಕೇಳ್ಕೊಂಬರೋರು ಏನಕ್ಕಾದ್ರೂ ಅವ್ರಿಗೆ ಅಡ್ವೈಸ್ ಮಾಡೋದೆಲ್ಲ ನಾನು ಕಣ್ಣಾರ ನೋಡ್ತಾ ಇದ್ವಲ್ಲ, ಅದೆಲ್ಲ ನೋಡಿದಾಗ ಓಕೆ ಈ ತರದ ಒಬ್ಬ ಬೇಕಪ್ಪ, ಸುಮ್ಮನೆ ಪಬ್ಲಿಸಿಟಿಗೋ ಶೋಗೋ ಹೆಲ್ಪ್ ಮಾಡ್ತೀನಿ ಅನ್ನೋರು ಬೇರೆ, ನಿಜವಾಗ್ಲೂ ಬಂದು ಒಂದು ಶೋ ಮಾಡಿಸ್ಕೊಟ್ಟೋದು, ಒಂದು ಡಿಸ್ಟ್ರಿಬ್ಯೂಟರ್ ಕನೆಕ್ಟ್ ಮಾಡ್ಕೊಡೋದು, ಒಂದು ಆಡಿಯೋ ರೈಟ್ಸ್ ಕನೆಕ್ಟ್ ಮಾಡ್ಕೊಡೋದು, ಈ ತರ ಹೆಲ್ಪ್ಗಳು ತುಂಬಾ ಜನಕ್ಕೆ ಮಾಡಿದ್ರು, ನನ್ನ ಸೇರಿ. ರೀಸೆಂಟಾಗಿ ಕೊಲಂಬೋ ಹೋಗಿದ್ವಿ, ಅದು ಲಾಸ್ಟ್ ಟ್ರಿಪ್ ಅವ್ರ ಜೊತೆ ಹೋಗಿದ್ದು, ಯಾವತ್ತೂ ಮರೆಯೋಕ್ಕಾಗಲ್ಲ. ಆ, ಒಂದು ಫೋರ್ ಡೇಸ್ ಫೈವ್ ಡೇಸ್ ಇಂದ ಹಾಸ್ಪಿಟಲ್ ಇದ್ರು, I C ಇದ್ರು. ಹೋಪ್ಸ್ ಇರಲಿಲ್ಲ, but all of a sudden ನಿನ್ನೆ ಕಣ್ ಬಿಟ್ಟಿದ್ದಾರೆ ಅಂತ ಹೇಳಿದಾಗ ಮತ್ತೆ ಸಂತಸದ ವಾತಾವರಣ ಬಂದಿತ್ತಪ್ಪ, ಬದುಕ್ ಬಿಡ್ತಾರೆ, ಬದುಕ್ ಬಂದ್ರೆ ವಾಪಸ್ಸು ಅದೇ ಮನುಷ್ಯ ಸಾವಿನ ಬಾಗ್ಲು ತಟ್ಟು ಬಂದ್ರೆ ಏನೋ ಸಾಧಿಸ್ತಾನೆ, ಈ ತರದೆಲ್ಲ ನಿನ್ನೆಲ್ಲ ಮಾತಾಡ್ತಿದ್ದವ್ರು ಇವತ್ತು ಮತ್ತೆ ಇನ್ನಿಲ್ಲ ಅಂತ ಮಾತಾಡಕ್ಕೆ ತುಂಬಾ ಸಂಕಟ ಆಗ್ತಿದೆ. ಆ, ಎಲ್ಲರೂ ಬರ್ತಾ ಇದ್ದಾರೆ, ಅವರಿಂದ ಹೆಲ್ಪ್ ತಗೊಂಡವರು ಆಗ್ಲಿ, ಸ್ನೇಹಿತರ ಸ್ನೇಹಿತರ ಬಳಗ ಅಂತೂ ತುಂಬಾ ಇದೆ, ನೀವೇ ನೋಡ್ತಾ ಇದ್ದೀರಾ. ಸೊ ಅಷ್ಟೇ ಬ್ರೋ, ಅಂದ್ರೆ ಇರ್ರಿಪ್ಲೇಸಬಲ್ ಅಂತಾರಲ್ಲ ಆ ಥರ. ಆ, ಈ ತರ ವ್ಯಕ್ತಿತ್ವ ತುಂಬಾ ಕಡಿಮೆ, ಕೋಪ ಮಾಡ್ಕೊಳ್ದಿರೋ ವ್ಯಕ್ತಿತ್ವ, ಅಷ್ಟು ಕೋಟಿ ವ್ಯವಹಾರ, ಅಷ್ಟು ದೊಡ್ಡ ಮನೆ, ಅಷ್ಟು ಇದ್ರೂ ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಅವ್ರ ತಂದೆ ನಿಧನದ ನಂತರ ಆ ಜವಾಬ್ದಾರಿಗಳನ್ನ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಾ ಇದ್ರು. ಆ, ಎಷ್ಟೊಂದ್ ಜನ ಗೊತ್ತಿದೆ, ರಿಯಾಲಿಟಿಗಳೆಲ್ಲರಿಗೂ ಗೊತ್ತಿರುತ್ತೆ, ಅವಾಗ ಹೆಂಗಿರ್ತಾರೆ, ಇವಾಗ ಹೆಂಗಿರ್ತಾರೆ, ಮೇಲಕ್ಕೆ ಏನ್ ಹೇಳ್ತಾರೆ, ಇದೆಲ್ಲ ನಮಗೆ ತೋರಿಸ್ತಾ ಬರ್ತಾ ಇದ್ರು. ಅದನ್ನ ನಾವು ಕಲಿತಾ ಇದ್ವಿ ಅದರಿಂದ. ಬಟ್ ಸಾವನ್ನ ಒಂದು ದೊಡ್ಡ ಪಾಠ ಇವತ್ತು ನಮಗೆ ಕಲಿಸಿದ್ದಾರೆ. ಜಾಂಡೀಸ್ ಅನ್ನೋ ಒಂದು ಚಿಕ್ಕ ಕಾಯಿಲೆ ನಾವ್ ಅನ್ಕೊಂಡಿದ್ದು ಈ ತರ ಒಂದು ದೊಡ್ಡ ಮಟ್ಟಕ್ಕೆ ಒಂದು ಜೀವ ತಗೊಳ್ಳೋವರೆಗೂ ಬರುತ್ತೆ ಅನ್ನೋದು ನನಗೂ ಫಸ್ಟ್ ಟೈಮ್ ತಿಳ್ಕೊಂಡಿದ್ದು. ತುಂಬಾ ಜನ ಇದ್ರ ಮುಖಾಂತರ ತಿಳ್ಕೊಂತಾ ಇರ್ತೀರಾ. ಬಟ್ ಮೆಡಿಕಲ್ ನೆಗ್ಲಿಜೆನ್ಸಿ ಏನಿಲ್ಲ, ಡಾಕ್ಟರ್ ಎಲ್ಲ ಹಂತದಲ್ಲಿ ಇದ್ರು, ಬಟ್ ಇಲ್ಲಿ ಬರ್ದಿರುತ್ತೆ ಅಂತ ಹೇಳ್ತಾರಲ್ಲ, ಹಾಗಾಗಿ ಸೊ ಮತ್ತೆ ಹುಟ್ಟಿ ಬರ್ಲಿ, ಇನ್ನೊಂದು ಸಿನಿಮಾಗಳು ಮಾಡ್ಲಿ ಅಂತ ಆಶಿಸ್ಬೋದು ಅಷ್ಟೇ. ಈಗ ಒಂದ್ ನಾಲ್ಕು
ಸರ್, ಅವ್ರಿಗೆ ಸಿನಿಮಾ ಮೇಲೆ ಇದ್ದಿದ್ದಂತ ಫ್ಯಾಷನ್ ಹೇಗಿತ್ತು ಸರ್ ಅವ್ರಿಗೆ?
ನಾವು ಸಿನಿಮಾ ಬಿಟ್ರೆ ಇನ್ನೇನು ಮಾತಾಡ್ತಾ ಇರ್ಲಿಲ್ಲ, ಯಾಕಂದ್ರೆ ಅವ್ರದ್ದು ವ್ಯವಹಾರ ಏನಿತ್ತು, ಅವ್ರ ಲಾಯರ್ಸ್ ಇದ್ರು, ಅವ್ರು ಇದಿದ್ರು, ಅವ್ರ ಆ ಥರ ಅವ್ರದ್ದು ಒಂದು ಟೀಮ್ ಇತ್ತು ಬೇರೆ ಬಿಸ್ನೆಸ್ಗೆಲ್ಲ. ನಂದೇನಿದ್ರು ಸಿನಿಮಾ ಹೆಂಗ್ ಮಾಡ್ಬೇಕು, ಯಾವ ತರ ಮಾಡ್ಬೇಕು ಅಂತ. ಇನ್ಫ್ಯಾಕ್ಟ್ ನಾನು ಯಾವ್ದಾದ್ರು ಹೀರೋ ಕಂಪ್ಯಾರಿಸನ್ ಏನೋ ಮಾತಾಡಿದಾಗ ನನ್ನ ಕರೆಕ್ಟ್ ಮಾಡೋರು, ಬೇ ನಮ್ದು ಮಾತಾಡಿ ಅಂತ. ಈ ಥರ ಎಲ್ಲ ನಾನು ಕಲ್ತಿದ್ದೀನಿ. ಯಾಕಂದ್ರೆ ಅವರು ಅವತ್ತೇ ಸ್ಟಾರ್ಡಮ್ ನೋಡಿದ್ದ ಒಂದು ನಾಯಕ. ನಾವೆಲ್ಲ ಇವಾಗ ಸಣ್ಣ ಪುಟ್ಟ ಒಂದು ಸಿನಿಮಾ ಮಾಡೇ ಒಂದು ರಿಲ್ಯಾಕ್ಸೇಷನ್ ಇದೀವಿ. ಅವ್ರು ಅವತ್ತೇ ಅಂತ ಕೆಂಪ ಗಣಪ ಅಂತ ಸೂಪರ್ ಹಿಟ್ಗಳು ಕೊಟ್ಟಿರೋ ಒಂದು ನಾಯಕ. ಅವ್ರು ನಮ್ಗೆ ಹೇಳ್ಕೊಡ್ತಿದ್ರು, ಪ್ರದೀಪ್ ಇದೇನಂತ ಎಕ್ಸೈಟ್ಮೆಂಟ್ ಅಲ್ಲಿ ಮಾತಾಡಬೇಡಿ, ಎಲ್ಲ ಟೆಂಪ್ರರಿ, ಈ ತರ ನನ್ನ ಗೈಡ್ ಮಾಡ್ತಿದ್ರು. ತುಂಬಾ ಜನ ಹೀರೋಗಳು ಇದಾರೆ, ಅವ್ರನ್ನ ಎಲ್ಲ ಗೈಡ್ ಮಾಡ್ತಿದ್ರು, ಅವ್ರು ತಿಳಿದವ್ರು ಹೇಳ್ತಾ ಇದ್ರು. ಬಟ್ ಅವ್ರ ವಯಸ್ಸಿಗೆ ಅವ್ರ ವಯಸ್ಸಿಗೆ ಮೀರಿ ಅವ್ರಿಗೆ ಮೆಚುರಿಟಿ ಇತ್ತು. ಅವ್ರ ವಯಸ್ಸಿಗೆ ಮೀರಿದ ಕೆಲಸಗಳು ಮಾಡ್ತಾ ಇದ್ರು. ಅವ್ರ ಮೈ ವಯಸ್ಸಿಗೆ ಮೀರಿದ ಒಲವಿತ್ತು ಸಿನಿಮಾ ಮೇಲೆ. ಸೊ ಇನ್ನೊಂದಷ್ಟು ಪ್ಲಾನ್ಸ್ ಅಲ್ಲೆಲ್ಲ ಇತ್ತು, ರೈಟಿಂಗ್ ಎಲ್ಲಾನು ಮುಗ್ದಿತ್ತು. ಬಟ್ ಮನುಷ್ಯನೇ ಇಲ್ಲ. ಇವತ್ತಿಗೆಲ್ಲ ಆ ಥರ ಸಪೋರ್ಟ್ ಮಾಡೋರು. ಯಾಕಂದ್ರೆ ಇವತ್ತೆಲ್ಲ ಕಮರ್ಷಿಯಲ್ ಆಗಿ ನೋಡ್ತಾರೆ. ನಾನು ನೋಡಿದಂಗೆ ಅಪ್ಪ ಯಾವತ್ತು ದುಡ್ಡು ಬರಲಿ ಅಂತ ಸಿನಿಮಾ ಮಾಡಿದವರೇ ಅಲ್ಲ. ಆ, ಅದೆಲ್ಲ ಏನು ನಮ್ಮ ಪ್ಯಾಷನ್ ಒಂದು ಒಂದು ಸಪ್ರೇಟ್ ಸೆಕ್ಟರ್ ಅಂತ ಇಟ್ಟಿದ್ರು. ಅದ್ರಲ್ಲಿ ಸಿನಿಮಾಗಳು ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ ಪ್ರದೀಪ್. ಅದನ್ನ ನಾವು ದುಡ್ಡು ಬರ್ಬೇಕಂತ ಎಕ್ಸ್ಪೆಕ್ಟು ಮಾಡಬಾರ್ದು ಅನ್ನೋ ಥರ ಒಂದು ಓಪನ್ ಮೈಂಡ್ ಇದ್ದು ಕಲೆಗಷ್ಟು ಮರ್ಯಾದೆ ಕೊಡ್ತಾ ಇದ್ದ ಒಂದು ವ್ಯಕ್ತಿತ್ವ. ನನ್ನ ಸಿನಿಮಾಲು ಎಷ್ಟೊಂದು ಸಾಂಗ್ಗಳು ಇಲ್ಲ ಅವರು ತಗೊಂಡ್ಬಿಟ್ಟಿದ್ದಾರೆ ಅಂತೆಲ್ಲ ಹೇಳಿದಾಗ, ಇಲ್ಲ ಈ ಸಾಂಗ್ ಹಾಕೊಳ್ಳಿ ಅಂತ ಹೇಳಿ ಹಠ ಮಾಡಿ ನಮ್ಗೆ ಹಾಕ್ಸಿ ನಾಳೆ ಲಾಸ್ಟಲ್ಲಿ ಅದೇ ಸಾಂಗ್ ಸೂಪರ್ ಹಿಟ್ ಎಲ್ಲ ಆಗಿ ತುಂಬಾ ಇನ್ಸಿಡೆಂಟ್, ಒಂದೇ ಎರಡಲ್ಲ ಬ್ರೋ. ನೀವೊಂದು ಒಂಬತ್ತು ವರ್ಷದಿಂದ ನಾವು ವಾರಕ್ಕೆ ಮೂರು ಸಲ ನಾಲ್ಕು ಸಲ ಏನಾದ್ರು ಸಿಗ್ತಾ ಇರ್ತೀವಿ. ಫೋನ್ ಟಚ್ ಅಂತೂ ರೆಗ್ಯುಲರ್. ಸೊ ಲೆಕ್ಕ ಹಾಕಿ ಎಷ್ಟು ವಿಷಯಗಳಿರುತ್ತೆ ಶೇರ್ ಮಾಡೋಕ್ಕಾಗ್ಲಿ ಇದಕ್ಕಾಗ್ಲಿ ಅಂತ. ಬಟ್ ಏನಂದ್ರೆ ನಮ್ಮ ಪಾಡಿಗೆ ನಾವು ಇರೋಣ ಅನ್ನೋದು ತುಂಬಾ ಒಂದು ದೊಡ್ಡ ಒಂದು ಈ ಗೆ- ಗೆಳೆತನದಿಂದ ಕಲ್ತಿರೋದು ಅಂತ ಹೇಳ್ತೀವಲ್ಲ, ಯಾರ ತಂಟೆಗೆ ಹೋಗ್ಬಾರ್ದು, ನಮ್ಮ ಪಾಡಿಗೆ ನಾವ್ ಇರಬೇಕು, ನಾವೇನ್ ಅನ್ಕೊಂತೀವಿ ಅದ್ ಮಾಡ್ಕೊಂಡು ಹೋಗ್ಬೇಕು, ನಾವು ನಾವು ಸಾಕು ಅನ್ನೋ ತರ ಒಂದು ಗೈಡ್ ಮಾಡ್ಕೊಂಡು ಇಟ್ಕೊಂಡಿದ್ರು. ಇನ್ಫ್ಯಾಕ್ಟ್ ಎಲ್ಲರಿಗೂ ಯಾರೋ ಅವರು ಡಿನ್ನರ್ಗೆಲ್ಲ ಕೂತಾಗ ಯಾರೋ ಸಿಗರೇಟ್ಸ್ ಇದ್ರೆ ಅವ್ರಿಗೂ ಬೈಯೋರು, ಎಲ್ಲಾರು ಸಿಗರೇಟ್ಸ್ ಸೇದ್ಬೇಡ್ರಿ ಅಂತ. ಸೊ ಫ್ರೆಂಡ್ಸ್ ಹೆಲ್ತ್ ಆಗ್ಲಿ, ಫ್ರೆಂಡ್ಸ್ ಬಿಲಾಂಗಿಂಗ್ ಆಗ್ಲಿ, ಇವತ್ತಿದೆ ನಾವೇನಾದ್ರೂ ಇದು ಹೋಗಿದ್ರೆ ಸಂಭ್ರಮ ಇದ್ ಮಾಡ್ಬಿಡೋರು. ಸಂಭ್ರಮ ಅಂದ್ರೆ ಆತರ ಹೋದ್ರು ಅಂತಲ್ಲ, ಅವ್ರು ನೋಡ್ಕೊಂತಾರೆ ಬಿಡು ಅಂತ. ಇವತ್ತು ಆತರ ಅವ್ರಿಗೆ ಎಷ್ಟೊಂದ್ ಜನ ಇದಾರೆ ಇವತ್ತು ಗೊತ್ತಾಗ್ತಿದೆ. ಯಾಕಂದ್ರೆ ಬೇರೆ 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 ಗ್ರೂಪ್ಸ್ ಸಿನಿಮಾ ಇದ್ರಲ್ಲಿ ನಾವು ಎಲ್ಲ ಮೀಟಿಂಗ್ ಮಾಡ್ತಾ ಇದ್ರು, ಬೇರೆ ಬೇರೆ ತರ ಫ್ರೆಂಡ್ಸ್. ಸೊ ಅಷ್ಟು ಹೇಳ್ಬೋದು ಬ್ರೋ. ದಯವಿಟ್ಟು ಬ- ನೋಡೋರೆಲ್ಲ ಇಲ್ಲಿ ಬರ್ಬೋದು ನೋಡಿ.
ಆಮೇಲೆ ಹೆಲ್ತ್ ಇಶ್ಯೂಸ್ ಆದ್ಮೇಲೆ ಅವ್ರು ನಿಮ್ಮ ಹತ್ರ ಏನಾದ್ರು ಹೇಳ್ಕೊಂಡಿದ್ರ?
ಹೆಲ್ತ್ ಇಶ್ಯೂಸ್ ಅಂದ್ಮೇಲೆ ಏನಿಲ್ಲ, ಅದೇ ರಿಕವರ್ ಆಗ್ತಾ ಇದೀನಿ, ಈ ತರ ಆಗ್ತಿತ್ತು ಅಷ್ಟೇ ಮಾತಾಡ್ತಿದ್ದು. ನಿನ್ನೆ ಅದೇ ಕಣ್ಬಿಟ್ಟಾಗ ನಾವು ಮತ್ತೆ ಬರ್ತಾರೆ ಎದ್ ಬಂತಾರೆ ಅಂತ. ಈ ವಯಸ್ಸು ತರ್ಟಿ ಫೋರ್ ಏಜಿಗೆ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ? ಡಾಕ್ಟರ್ಸ್ ಇರ್ತಾರೆ, ಮಾಡ್ತಾರೆ ಅಂತ ಅಷ್ಟೇ.
ಅವ್ರ ತಂದೆ ಬೇರೆ ಈಗ ಒಂದು ಸ್ವಲ್ಪ ದಿನ ಹಿಂದೆ ಅವರು ಆಕ್ಸಿಡೆಂಟ್ ಅಲ್ಲಿ ಏನೋ ಹೋಯ್ದ್ರಲ್ವ?
ಹೌದು, ಅವರು ಎ ಟಿ ಎಂ ಅಲ್ಲಿ ಏನೋ ವಾಕಿಂಗ್ ಹೋದಾಗ ಬೆಳಗ್ಗೆ ಎ ಟಿ ಎಂ ಹತ್ರ ಹೋಗಿ ಬರ್ಬೇಕಾದ್ರೆ ಒಂದು ಬೈಕ್ ಟಚ್ ಆಗಿ ತಿರೋದು, ಅದು ಇಂಪ್ಯಾಕ್ಟ್. ಸಡನ್ ಆಗಿ ಈ ತರ ಒಂದು ಸಾವುಗಳಾದಾಗ ಹೆಂಗ್ ಡೈಜೆಸ್ಟ್ ಮಾಡ್ಬೇಕಂತ ಗೊತ್ತಾಗಲ್ಲ. ಬಟ್ it's A loss, ಒಂದು ಆಸ್ ಎ ಗುಡ್ ಫ್ರೆಂಡ್ ಒಂದು ಲಾಸು, ಚಿತ್ರರಂಗಕ್ಕೂ ಒಂದು ಲಾಸ್.